ಜಗದೀಶ್ ಅಂತೇಳಿ, ಕೈಮಗ್ಗ ಮತ್ತು ಜವಳಿ ಇಲಾಖೆ ಉಪನಿರ್ದೇಶಕರು, ಕೋಲಾರ. ನಾವತ್ತು ಇವತ್ತಿನ ದಿವಸ 30-1-2026ರಿಂದ 3-2-2026ರವರೆಗೆ ಜಿಲ್ಲಾ ಮಟ್ಟದ ಕೈಮಗ್ಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದು ಒಟ್ಟು 5 ದಿನಗಳ ಕಾಲವರೆಗೆ ಕೈಮಗ್ಗ ಮೇಳ ಆಯೋಜನೆಯಲ್ಲಿ ಇರ್ತದೆ. ಈ ಒಂದು ಕೈಮಗ್ಗ ಮೇಳದಲ್ಲಿ ನೇಕಾರರು, ರಾಜ್ಯಾದ್ಯಂತ ನೇಕಾರರು ಉತ್ಪಾದನೆ ಮಾಡಿರ್ತಕ್ಕಂಥ ಎಲ್ಲ ಕೈಮಗ್ಗ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ 20%ರಷ್ಟು ರಿಯಾಯಿತಿ ದರದಲ್ಲಿ ಗ್ರಾಹಕರಿಗೆ ನೇರವಾಗಿ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಇದರಿಂದ ನೇಕಾರರಿಗೂ ಕೂಡ ಅನುಕೂಲ ಆಗ್ತದೆ ಮತ್ತು ಸಾರ್ವಜನಿಕರು ಅಥವಾ ಗ್ರಾಹಕರಿಗೂ ಕೂಡ ಅವರು ಕೂಡ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಉತ್ಪನ್ನಗಳನ್ನು ಕೊಂಡುಕೊಳ್ಳೋಕ್ಕೂ ಕೂಡ ಸಹಾಯ ಆಗ್ತದೆ. ಆ ಒಂದು ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ಒಂದು ಜಿಲ್ಲಾವಾಲ ಯೋಜನೆ ಅಡಿಯಲ್ಲಿ ಒಂದು ವಸ್ತ್ರಸಿರಿ 2026 ಕೈಮಗ್ಗ ಮೇಳವನ್ನು ಆಯೋಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಎಲ್ಲ ಕೋಲಾರದ ಸಾರ್ವಜನಿಕರಲ್ಲಿ ಹೇಳೋದೇನೆಂದರೆ, ಈ 2026 ವಸ್ತ್ರಸಿರಿ ಕೈಮಗ್ಗ ಮೇಳವನ್ನು ಎಲ್ಲರೂ ಕೂಡ ಸದುಪಯೋಗ ಮಾಡಿಕೊಳ್ಬೇಕು ಮತ್ತು ನೇಕಾರರನ್ನು ಪ್ರೋತ್ಸಾಹಿಸಬೇಕು. ಅವರು ಉತ್ಪಾದನೆ ಮಾಡ್ತಿರ್ತಕ್ಕಂಥ ಎಲ್ಲ ಉತ್ಪನ್ನಗಳನ್ನು ಖರೀದಿ ಮಾಡ್ತಕ್ಕಂಥ ಮೂಲಕ ಅವರ ಒಂದು ಉತ್ಪನ್ನಗಳನ್ನು ಕೊಂಡ್ಕೊಳ್ಳೋ ಮುಖಾಂತರ ಅವರೊಂದು ಬೆಂಬಲವನ್ನು ಸೂಚಿಸಿ ನೇಕಾರಿಕೆ ಉದ್ಯಮವನ್ನು ಬೆಳೆಸಬೇಕು, ಉಳಿಸಬೇಕು ಮತ್ತು ನೇಕಾರಿಕೆಯನ್ನು ಉಳಿಸಬೇಕು ಅಂತೇಳಿ ತಮ್ಮೆಲ್ಲರೂ 20% ಡಿಸ್ಕೌಂಟ್ವರೆಗೂ ನೇರವಾಗಿ ಸಿಗ್ತಾ ಇದೆ. ಎಲ್ಲ 31-1-2026ರಿಂದ 3-2-2026ರವರೆಗೆ ಒಟ್ಟು 5 ದಿನಗಳ ಕಾಲವರೆಗೆ ಈ ಒಂದು ಕೈಮಗ್ಗ ಮೇಳ ಹಮ್ಮಿಕೊಂಡಿದೆ.